Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಯಾವ ದೇವಸ್ಥಾನ, ಏನು, ಹೇಗಿದೆ, ಅಲ್ಲಿ ಒನ್ ಅಲ್ಲಿ ಹೇಗೆಲ್ಲ ನಡೆಯುತ್ತೆ ಅಂತ ನೋಡೋಣ ಬನ್ನಿ. ನಾನು ಹೋಗ್ತಾ ಇರೋದು ಶ್ರೀರಂಗಪಟ್ಟಣದ ಪಶ್ಚಿಮ ವಾಹಿನಿಯಲ್ಲಿರುವಂತಹ ಓಣಿ ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಮಗನ ಜೊತೆಯಲ್ಲಿ ಗಾಡೀಲಿ ಹೋಗ್ತಾ ಇದ್ದೀನಿ. ಇಲ್ಲಿ ತುಂಬ ಪವರ್ಫುಲ್ ಇದೆ. ಇಲ್ಲಿ ಬರುವಂತಹ ಜನ ಫಿಲಮ್ ಇಂಡಸ್ಟ್ರಿಯವ್ರು ಬರ್ತಾರೆ, ಎಮ್ ಎಲ್ ಎಗಳು ಬರ್ತಾರೆ, ತುಂಬ ಜನ ಬರ್ತಾರೆ ಇಲ್ಲಿಗೆ. ತುಂಬ ಅದ್ಭುತವಾಗಿ ನಡೆಯುತ್ತೆ. ಶುಕ್ರವಾರ ಮಂಗಳವಾರ ಬೆಳಗ್ಗೆ ಹತ್ತರಿಂದ ಹನ್ನೆರಡು ಗಂಟೆ ಗಂಟ ಹೂ ಪ್ರಸಾದ ಆಗುವಂಥದ್ದು ಇರುತ್ತೆ. ನಾವು ಹೂ ಕೇಳ್ಬೋದು ಇಲ್ಲಿ ಕುತ್ಕೊಂಡು. ಅದ್ಭುತವಾಗಿ ನಡೆಯುತ್ತೆ ಅಮ್ಮನ ಪವಾಡ ಅಂತಲೇ ಹೇಳ್ಬೋದು. ಇಲ್ಲಿ ಫಿಲಮ್ ಇಂಡಸ್ಟ್ರಿಯವರೆಲ್ಲ ಬರ್ತಾ ಇರ್ತಾರೆ. ಸುಮಲತಾ ಮೇಡಮ್ ಆಗಿರ್ಬೋದು, ನಾನು ತುಂಬ ಜನನ ನೋಡಿದ್ದೀನಿ. ಇಲ್ಲಿ ಬರ್ತಾ ಹೋಗ್ತಾ ಇರ್ತಾರೆ. ಮತ್ತು ಯಾವುದೇ ಸಮಸ್ಯೆ ಇದ್ದರೂ ಇಲ್ಲಿ ಬಂದಮೇಲೆ ಪರಿಹಾರ ಆಗುತ್ತೆ. ನಮಗೂ ಕೂಡ ಒಳ್ಳೆಯದಾಗಿದೆ. ತುಂಬ ಜನ ಇಲ್ಲಿ ಬರ್ತಾರೆ. ಶುಕ್ರವಾರ ಮಂಗಳವಾರ ಅಂದರೆ ತುಂಬ ರಶ್ ಇರುತ್ತೆ. ಹಾಗೆ ಇಲ್ಲಿ ತಡೆ ಕೂಡ ಹೊಡಿತಾರೆ. ತುಂಬ ಅದ್ಭುತವಾಗಿ ನಮ್ಮ ಮಂಡಿ ನೋವಾಗಿರ್ಬೋದು, ನಮ್ಮ ದೇಹದಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲಿ ಬಂದಮೇಲೆ ತುಂಬ ಜನಕ್ಕೆ ವಾಸಿಯಾಗಿದೆ ಅಂತ ಹೇಳ್ತಾರೆ. ನಾನು ಸಂಜೆ ಹೊತ್ತು ಹೋಗ್ತೀನಿ, ಯಾಕಂದರೆ ನನ್ನ ಕೆಲಸ ನೀವು ನೋಡಿದ್ದೀರಾ. ಬೆಳಗ್ಗೆಯಿಂದ ವ್ಯಾಪಾರ ಮಾಡಿಕೊಂಡು ಮಧ್ಯಾಹ್ನ ಮನೆಗೆ ಹೋಗಿ ಮನೆ ಕೆಲಸ ಮುಗಿಸಿ ನಾನು ಸಂಜೆ ಟೈಮ್ ಹೋಗೋದು. ಸಂಜೆ ಹೋಗುವಾಗ ಅಷ್ಟು ಜನ ಇರೋದಿಲ್ಲ. ಶುಕ್ರವಾರ ಮಂಗಳವಾರ ಅಂದರೆ ಬೆಳಗ್ಗೆ ತುಂಬ ರಶ್ ಇರುತ್ತೆ, ತುಂಬ ಜನ ಬರ್ತಾರೆ, ತುಂಬ ಅದ್ಭುತವಾಗಿ ನಡೆಯುತ್ತೆ. ಒಂದು ಸರಿ ಭೇಟಿ ಕೊಡಿ. ಯಾವುದೇ ಮಾಟ ಮಂತ್ರ ಏನೇ ಆಗಿರ್ಬೋದು ಇಲ್ಲಿ ಬಂದಮೇಲೆ ದೋಷ ಪರಿಹಾರ ಆಗುತ್ತೆ. ಮತ್ತು ತುಂಬ ಜನಕ್ಕೆ ಆರೋಗ್ಯ ಸಮಸ್ಯೆ ಇರೋರು ಕೂಡ ಇಲ್ಲಿ ಬಂದಮೇಲೆ ತುಂಬಾ ಒಳ್ಳೆಯದಾಗಿದೆ ಅಂತ ಹೇಳಿದ್ದಾರೆ. ಅದ್ಭುತವಾಗಿ ನಡೆಯುತ್ತೆ, ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಇಲ್ಲಿಗೆ ಹೋದರೆ. ಮತ್ತು ಈ ದೇವಸ್ಥಾನಕ್ಕೆ ಹೋದರೆ ಒಂಥರ ಮನಸ್ಸು ನೆಮ್ಮದಿ ಇರುತ್ತೆ. ವಾತಾವರಣ ಕೂಡ ಅಷ್ಟೇ ಪ್ರಶಾಂತವಾಗಿದೆ. ಇದು ಗದ್ದೆಗಳ ಮಧ್ಯೆ ಇರೋದು, ಹೊಲ ಗದ್ದೆಗಳಿರುವಂತಹ ಮಧ್ಯದಲ್ಲಿ ಇರೋದು. ಇದು ಉದ್ಭವ ಮೂರ್ತಿಯಾಗಿರೋದು. ಇದು ಗದ್ದೆ ಒಳಗೆ ಉದ್ಭವ ಮೂರ್ತಿ ಆಗಿರೋದು. ಅಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ನಡೆಯುತ್ತೆ. ಉದ್ಭವ ಮೂರ್ತಿ ಅಂದರೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಅದೇ ಮೂಡಿರೋದು. ತುಂಬ ಚೆನ್ನಾಗಿ ಪವರ್ಫುಲ್ ಅಮ್ಮ ಅಂತಲೇ ಹೇಳ್ಬೋದು. ಓಣಿ ಮಾರಮ್ಮ ಮತ್ತು ಬಿಸಿಲು ಮಾರಮ್ಮ. ಓಣಿ ಮಾರಮ್ಮ ಇವಾಗ ನಾನು ತೋರಿಸ್ತಾ ಇರೋದು. ಈಚೆ ಬಿಸಿಲು ಮಾರಮ್ಮ ಅಂದರೆ ಮರದ ಕೆಳಗಡೆ ಇದೆ. ತುಂಬ ಅದ್ಭುತವಾಗಿ ನಡೆಯುತ್ತೆ. ತುಂಬ ಜನ ಬರ್ತಾರೆ, ಒಳ್ಳೊಳ್ಳೆ ಬಿಸ್ನೆಸ್ನವ್ರು ಬರ್ತಾರೆ, ತುಂಬ ವ್ಯಾಪಾರಸ್ಥರು ಎಲ್ಲರೂ ಬರ್ತಾರೆ. ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ತಡೆ ಒಡೆಸ್ಕೊಂಡು ಹೋಗ್ತಾರೆ.
ನೀವು ಒಂದು ಸರಿ ಭೇಟಿ ಕೊಡಿ ಇಲ್ಲಿಗೆ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮಾಟ ಮಂತ್ರ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಪರಿಹಾರ ಆಗುತ್ತೆ. ತುಂಬ ಜನ, ನಾನು ಮೊದಲು ಒಂದು ಹಳೆ ವಿಡಿಯೋ ಹಾಕಿದೆ, ಅದು ವಿಡಿಯೋದಲ್ಲಿ ತುಂಬ ಜನ ಅಡ್ರೆಸ್ ಇಸ್ಕೊಂಡು ಕೂಡ ಬಂದಿದ್ದಾರೆ ಬೆಂಗಳೂರು ಕಡೆಯವರು. ಅದು ಒಂದು ಇಪ್ಪತ್ತೈದಕ್ಕೆ ವ್ಯೂಸ್ ಹೋಗಿತ್ತು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದರು ಆ ವಿಡಿಯೋಗೆ. ಇವರು ಕೂಡ ದೇವಸ್ಥಾನದವರು ಕೂಡ ಆ ವಿಡಿಯೋ ಬಗ್ಗೆ, ಆ ದೇವರ ಬಗ್ಗೆ ಪರಿಪೂರ್ಣ ಮಾಹಿತಿ ಕೊಟ್ಟಿದ್ದರು. ನಾನಿವತ್ತು ಪರಿ ಅವ್ರ ಹತ್ರ ಮಾತಾಡ್ಸೋದಕ್ಕಾಗಲಿಲ್ಲ, ಅವರೊಂದು ಸ್ವಲ್ಪ ಬ್ಯುಸಿ ಇದ್ದರು. ಅದಕ್ಕೋಸ್ಕರ ನೆಕ್ಸ್ಟ್ ಟೈಮ್ ಹೋದಾಗ ಇನ್ನು ಈ ವಿಡಿಯೋದಲ್ಲೆಲ್ಲ ಇನ್ನೊಂದು ವಿಡಿಯೋದಲ್ಲಿ ನಾನು ಅವರ ಜೊತೇಲಿ ಮಾತಾಡಿಸಿ ಪರಿಪೂರ್ಣ ಮಾಹಿತಿಯನ್ನು ಕೊಡಿಸ್ತೀನಿ. ಒಂದು ಸರಿ ಭೇಟಿ ಕೊಟ್ಟು ನೋಡಿ ಈ ಅಮ್ಮನ ಪವಾಡ ಎಷ್ಟು ಪವರ್ಫುಲ್ ಆಗಿದೆ ಅಂತ. ನಮ್ಮ ಸುಮಲತಾ ಮೇಡಮ್ ಅವರು, ಸುಮಲತಾ ಮೇಡಮ್ ಅಂದರೆ ನಮ್ಮ ಫಿಲಮ್ ಇಂಡಸ್ಟ್ರಿಯವರು ಸುಮಲತಾ ಮೇಡಮ್, ಅಂಬರೀಷ್ ಅವ್ರ ಹೆಂಡತಿ ಅವರು ಕೂಡ ಇಲ್ಲಿಗೆ ಬರ್ತಾರೆ. ಮತ್ತು ತುಂಬ ಜನನ ನಾನು ಎಮ್ ಎಲ್ ಎಗಳ್ನ ನೋಡಿದ್ದೀನಿ, ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ನೋಡಿ ಇವರು ಇಲ್ಲಿ ತಡೆ ಹೊಡಿತಾರೆ. ತಡೆಗೂ ಕೂಡ ಏನೂ ಜಾಸ್ತಿ ಅಮೌಂಟ್ ಎಲ್ಲ ತಗೊಳ್ಳೋದಿಲ್ಲ ಇವರು. ಅದಕ್ಕೆ ಏನು ಐಟಮ್ ಹಾಕಿರ್ತಾರೆ ಅದಷ್ಟು ಅಮೌಂಟ್ ಮಾತ್ರ ತಗೋತಾರೆ. ಇಲ್ಲಿ ತುಂಬ ಚೆನ್ನಾಗಿ ಇಲ್ಲಿ ಆರೋಗ್ಯ ಸಮಸ್ಯೆ ಇದ್ದರು, ಏನೇ ಒಂದು ಪ್ರಾಬ್ಲಮ್ ಇದ್ದರು, ಮಾಟ ಮಂತ್ರ ಏನೇ ಇದ್ದರೂ ಕೂಡ ಇಲ್ಲಿ ಬಂದು ಒಂದು ತಡೆ ಹೊಡೆಸ್ಕೊಂಡು ಪೂಜೆ ಮಾಡಿಸ್ಕೊಂಡೋದ್ರೆ ಪರಿಹಾರ ಆಗುತ್ತೆ.
ಅಲ್ಲಿ ಅಂಗಡೀಲಿ ಕೊಟ್ಬಿಟ್ರಾಯ್ತು. ಹಾಕ್ಕೊಡು, ಎತ್ಕೊ.
ಮತ್ತು ಈ ದೇವ್ರ ಮೇಲೆ ಹಾಗೆ ಹೀಗೆ ಅಂತ ಹೇಳೋದಿಲ್ಲ, ನಂಬಿಕೆ ಇರಬೇಕಷ್ಟೇ. ನಂಬಿಕೆ ಇದ್ದರೆ ನಮ್ಮ ಕೆಲಸ ಖಂಡಿತ ಯಶಸ್ಸಾಗುತ್ತೆ. ಅವರು ಕೂಡ ಹೇಳೋದಷ್ಟೇ, ನಂಬಿಕೆ ಇಟ್ಟು ನೀವು ಏನಾದ್ರು ಒಂದು ಹರಕೆ ಮಾಡ್ಕೊಂಡೋಗಿ ಖಂಡಿತ ಆಗುತ್ತೆ ಅಂತ ಹೇಳ್ತಾ ಇರೋದು. ಹರಕೆ ಅಂದರೆ ಯಾವುದು ದುಬಾರಿದಲ್ಲ ಅವರು ಹೇಳೋದು. ಹೂವು ಹೂವು ಮತ್ತು ಅಮ್ಮನಿಗೆ ಸೀರೆ ಬಳೆ ಈ ಥರ ಏನಾದರೂ ಒಂದು ಸಣ್ಣ ಪುಟ್ಟ ಹರಕೆ ಮಾಡ್ಕೊಂಡೋಗಿ ಖಂಡಿತ ನಿಮ್ಮ ಕೆಲಸ ನೆರವೇರುತ್ತೆ ಅಂತ ಹೇಳ್ತಾರೆ. ಬೇರೆದೇ ಇದ್ರ ಥರ ಏನು ನೀವು ಅದನ್ನು ಮಾಡಿಸ್ಕೊಡಿ ಇದನ್ನು ಮಾಡಿಸ್ಕೊಡಿ ಅಂತ ಏನು ಹೇಳೋದಿಲ್ಲ ಅವರು. ಇಲ್ಲಿ ಬಂದರೆ ಮಡ್ಲಕ್ಕಿ ಏನು ನಿಮ್ಮ ಮನಸ್ಸಿಗೆ ಏನು ಬರುತ್ತೆ ಅದನ್ನು ನೀವು ಹರಕೆ ಮಾಡ್ಕೊಂಡೋಗಿ ಖಂಡಿತ ನಿಮ್ಮ ಕೆಲಸ ಯಶಸ್ಸಾಗುತ್ತೆ ಅಂತಲೇ ಹೇಳ್ತಾರೆ. ನೋಡ್ಬೋದು, ಇದು ಗದ್ದೆಗಳ ಮಧ್ಯೆ ಇರೋದು, ಎಷ್ಟು ಪ್ರಶಾಂತವಾಗಿದೆ ಅಂತ. ನಾನು ಈ ಕಡೆ ನೋಡಿ ಇಲ್ಲಿ ಕೂತ್ಕೊಂಡು ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೆ. ನೋಡಿ, ಅದೇ ಓಣಿ ಬಿಸಿಲು ಮಾರಮ್ಮ, ಮರದ ಕೆಳಗಡೆ ಇರುವಂತಹ ದೇವಸ್ಥಾನನೇ ಬಿಸಿಲು ಮಾರಮ್ಮ. ಒಳಗಡೆ ಇರೋದು ಓಣಿ ಮಾರಮ್ಮ. ತುಂಬ ಪವರ್ಫುಲ್ ಆಗಿದೆ, ತುಂಬ ಅದ್ಭುತವಾಗಿದೆ. ಇಲ್ಲಿ ಬಂದರೆ ನೆಮ್ಮದಿ ಇರುತ್ತೆ. ನೋಡ್ಬೋದು, ಪ್ರಶಾಂತವಾಗಿದೆ ದೇವಸ್ಥಾನ. ನೀವು ಒಂದು ಸರಿ ಶುಕ್ರವಾರನ ತಪ್ಪದೆ ಮಂಗಳವಾರನ ಭೇಟಿ ಕೊಡಿ, ಖಂಡಿತ ನಿಮ್ಮ ಕೆಲಸ ಯಶಸ್ಸಾಗುತ್ತೆ. ಯಾವುದೇ ಇಲ್ಲಿ ದುಬಾರಿಯಾಗಿ ಹರಕೆ ಕಟ್ಟಿ ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಏನೂ ಹೇಳೋದಿಲ್ಲ. ಅವ್ರು ಹೇಳೋದು ಒಂದೇ ಒಂದು, ನಿಮ್ಮ ಮನಸ್ಸಿನಲ್ಲಿ ಏನು ಬೇಕೋ ಅದನ್ನು ಕೋರಿಕೆ ಮಾಡಿಕೊಂಡು, ಅಮ್ಮ ನಾನು ಇಂಥದ್ದು ಕೊಡ್ತೀನಿ ಅಮ್ಮ ನಿಮಗೆ ಅಂತ ಹೇಳ್ಬಿಟ್ಟು ಅರ್ ಹರಕೆ ಮಾಡ್ಕೊಂಡೋಗಿ ಖಂಡಿತ ನಿಮ್ಮ ಕೆಲಸ ನೆರವೇರುತ್ತೆ ಅಂತ ಹೇಳ್ತಾರೆ. ಈ ಬೇರೆ ಏನೂ ಹೇಳೋದಿಲ್ಲ ಅವರು. ಹಾಗೆ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ತಡೆ ಎಲ್ಲ ಒಡೆಸ್ಕೊಂಡು ಹಾಗೆ ಬಂದು ಈಚೆ ಕೂತ್ಕೊಂಡು ಒಂದು ಸಣ್ಣ ಕ್ಲಿಪ್ಪಿಂಗ್ಗಳನ್ನ ತಗೊಂಡೆ. ಅದನ್ನೇ ಜಾಯಿಂಟ್ ಮಾಡಿ ನಾನು ಇಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಕೂಡ ಹೋಗ್ತೀನಿ ಅಂದ್ಕೊಂಡಿರಲಿಲ್ಲ. ಹಾಗೆ ಕೆಲಸ ಎಲ್ಲ ಮುಗಿಸಿ ಸಿಟಿಗೆ ಹೋಗೋ ಅಂಥದ್ದು ಏನೂ ಇರಲಿಲ್ಲ, ಸ್ವಲ್ಪ ವ್ಯಾಪಾರ ಇರಲಿಲ್ವಲ್ಲ, ಡಲ್ಲಾಗಿತ್ತು. ಹಾಗಾಗಿ ಇಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಸಂಜೆ ಆಗಿತ್ತಲ್ವ, ಮನೆ ಕೆಲಸ ಎಲ್ಲ ಮುಗ್ದಿತ್ತು. ಹಾಗಾಗಿ ನಾನು ಬ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ನನ್ನ ಮಗನ ಕರ್ಕೊಂಡು ಬಂದಿದ್ದೀನಿ ನಾನು ದೇವಸ್ಥಾನಕ್ಕೆ. ನೋಡಿ ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿದೆ. ನೋಡ್ಬೋದು ನನ್ನ ಮುಖದಲ್ಲಿ ಎಷ್ಟು ಖುಷಿ ಇದೆ ಅಂತ. ಇಲ್ಲಿಗೆ ಹೋದರೆ ಒಂಥರ ಏನೋ ಮನಸ್ಸು ನೆಮ್ಮದಿ ಇರುತ್ತೆ ಅಂತಲೇ ಹೇಳ್ಬೋದು. ಅಲ್ಲಿ ಹೋದರೆ ಬರೋದಕ್ಕೆ ಮನಸ್ಸಾಗಲ್ಲ, ಯಾಕಂದರೆ ವಾತಾವರಣನೇ ಆ ರೀತಿ ಇದೆ, ಅಷ್ಟು ಮನಸ್ಸಿಗೆ ನೆಮ್ಮದಿ ಇರುತ್ತೆ. ನೋಡ್ಬೋದು ಎಷ್ಟು ವಿಶಾಲವಾಗಿ ಹಸಿರು ಹಸಿರು ಸುತ್ತಮುತ್ತ ಹಸಿರು. ಪೂಜೆ ಮುಗಿಸ್ಕೊಂಡು ಹೊರಟೆ, ಅದೇ ದಾರಿಯಲ್ಲಿ. ನೋಡ್ಬೋದು ಹೋಗೋದು ಆ ಕಡೆಯಿಂದ ಹಾಗೆ ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ವಲ್ಲ, ಒಂದು ಸಣ್ಣ ವಿಡಿಯೋನ ಮಾಡ್ಕೊಂಡು. ಓಕೆ ಫ್ರೆಂಡ್ಸ್, ಒಂದು ಸರಿ ಭೇಟಿ ಕೊಡಿ. ಯಾವುದೇ ಮಾಟ ಮಂತ್ರ ದೋಷ, ಮಕ್ಕಳು ದುಡ್ಡು.